ಹಾ.
ಹೇ, ನೀನಾ ಮಾರೆ?
ಹೌದಾ, ನಾನೇ. ಹಾಯ್.
ಹಾಯ್, ಮತ್ತೆ?
ಹೊಸ್ತಾ?
ಹೊಸ ಗಾಡಿ ತಗೊಂಡಿಯಲ್ಲ?
ಹಾ.
ಅದೇ ಹೊಸ ಗಾಡಿ ಒಳ್ಳೆ ಇತ್ತಲ್ಲ ಮಾರೆ. ಹಾ, ಎಷ್ಟಾಯ್ತು?
ಆಯ್ತು, ಒಂದು 4.5 ಚಿಲ್ಲರೆ.
ಹೌದಾ? ಒಂದು ಪಾರ್ಟಿ ಹಾಕಲ್ಲ ಈಗ?
ಕೊಡುವ, ಅದಕ್ಕೇನು?
ಅಲ್ಲ.
ನಾವು ಯಾವತ್ತೂ ಹತ್ತಲ್ಲ ಅಲ್ಲಿಗೆ ಹೋಪ.
ಹಾ, ನಾವೊಂದು ಗಾಡಿ ಬಿಡ್ತೆ, ಕೊಡ್ಕಂಬ ಒಂದು ರೈಡ್ ಹಾಪಲ್ಲ.
ಬಿಡು, ಬರ್ತಾ.
ಬತ್ತದ ಬಾರ. ಇದೆಂತ ಕಾಲಡಿ ಮೂರ್ ಮೂರು ಬ್ರೇಕ್ ಇತ್ತಲ್ಲ ಮಾರೆ?
ಸಮ ಹೇಳು ಮಾರ, ಬತ್ತಾ?
ಬತ್ತು ಮಾರ, ನೀ ಹೆದರ್ಕಂತ ಇದಕ್ಕೆ.
ಅದು ಕ್ಲಚ್ಚ.
ಇದು ಕ್ಲಚ್ಚ, ನಂಗೆ ಗೊತ್ತಿತ್ತ, ನಿಂಗೆ ಗೊತ್ತಿತ್ತ ಕಾಂಬಂದ್ ಕೇಳ.
ಅದು
ಇದು ಕೈಯಂಗು ಚಕ್ರ ಕೊಟ್ಟು ಎಲ್ಲೆಲ್ಲ ಹೊತ್ತಲ್ಲ ಮರ ಇದೆ.
ಏ ಹುಗುರ ಮಾರ, ಎಂತ ಸಾಯ್ತ ಮಾರ, ಎಲ್ಲೆಲ್ಲ ಹೋತಲ್ಲ ಮಾರ ನೀನ. ಏ ಸ್ಕೂಟಿ ಸ್ಕೂಟಿ ಸ್ಕೂಟಿ, ಏ, ನನ್ ಗಾಡಿ ತೆಗ್ದೆ.
ಏ ಎಂತ ಮರ ಬಿದ್ಕಂಡ್ ಎಂತ ಮಾಡ್ತೀರಿ? ಹೇಳಿ ಹೇಳಿ, ಕೈ ಕೊಡು ಕೈ ಕೊಡು ಬಾಬಾ.
ಪಾ, ಕಾಲಲ್ಲಿ ಮುರಿದೋಯ್ತೇನೋ, ಅಯ್ಯೋ.
ಹಾಯ್, ನೀವಾ? ಮೊನ್ನೆ ಮದಿಗೆ ಹೇಳಿದೆ ಮಾರ್ರೆ, ಬರ್ಲೇ ಇಲ್ಲ. ನಾಡ್ದು ಬೈಕ್ ಮದಿ ಬನ್ನಿ ಅಕ್ಕ.
ಹಾ, ಮೊನ್ನೆ ಮದಿ ನಾಡ್ದಿ ಬೈಕಿ ಮದಿಯಾ?
ಅದು ಅದು ಮಾರ್ರೆ, ಮೊನ್ನೆ ತಂಗಿದು ಮದಿ ಆದ್ದೆ, ಬೈಕಿ ಮದಿ ಅಕ್ಕಂದು. ಮೊನ್ನೆ ಮಿಸ್ ಮಾಡೋಕಿಲ್ಲ, ಬನ್ನಿ ಅಕ್ಕ, ಬತ್ತೆ ಬತ್ತೆ.
ಅಲ್ಲ ಮಾರೆ, ನಿಮ್ಮ ಪೈಕೇರಿಗೆಲ್ಲ ನಿನ್ ಕಣಗೆ ಮಂಡಿ ಪೆಟ್ಟ ಮಾರೆ, ಬೈಕಿ ಮದಿಗೆ ಯಾರು ಹಿಂಗೆ ಹೇಳಿಕೆ ಕೊಡ್ತಾರ ಮಾರೆ?
ಏ, ಅದು ನನ್ನ ಪೈಕೇರಲ್ಲ ಮರೆ, ನಾನು ನಿನ್ ಪೈಕೇರನ್ ಗಿರೈಸಿದಿ.
ನಾನು ನಿಮ್ಮ ಪೈಕೇರನ್ನ ಎಣ್ಸಿದಿ.
ಅವ ಇನ್ನೊಂದ್ಸತಿ ನನ್ನ ಕೈ ಸಿಕ್ಲಿ ಸೊಡ್ಡು ಹೊಡೆದಾಕ್ತಿ ಅವನ್.
ನೀ ಸೊಡ್ಡು ಹೊಡ್ಕೊಂಡಿದ್ದಿ, ಬಾ ಗಾಡಿ ಹತ್ತು. ಗಾಡಿ ಎಂತ ಐತೆ ಕಾಣ್ ಮಾರ್ರೆ, ಸ್ಕ್ರಾಚ್ ಆಯ್ತಾ? ನಾ ಬದಿ ಎದುರು ಬದಿ ಸ್ಕ್ರಾಚ್ ಐತೆ.
ಹಾಯ್, ನೀವಾ?
ನಿನ್ನೆಂತದ?
ಹಾಯ್, ಈಗ ಬಿದ್ದರ್ ನೀವೇ?
ಹೌದು, ನಿಂಗೆ ಹೆಂಗ್ ಗೊತ್ತಾಯ್ತಾ?
ಈಗ ವಾಟ್ಸಪ್ಪ ಬಂದಿದ್ದಪ್ಪ.
ಬಿದ್ದಾಯ್ತು, ವಾಟ್ಸಪ್ ಮುಂದಾಯ್ತು ಮಾರೆ, ಎಂತ ಕಾಲ ಬಂತು ಮಾರೆ.
ಹೌದ್ ಮಾರೆ.
ಹಾಯ್, ಅವ ಒಂದು ಫೋಟೋ ತೆಗ್ದಿದ್ದ ಮಾರ್ರೆ, ಕ್ಲಾರಿಟಿ ಇಲ್ಲ. ಒಂದು ಚೂರು ಬಿದ್ಕಂತ್ರ ನಾ ಒಂದು ಫೋಟೋ
ನಿವಾಳ್ಸ.
ನಿವಾಳ್ಸತ್ತೆ.
ಮಾತೇ ಇಲ್ಲಿ.
ಚೂರು ಬಿದ್ಕೊಂಡು ಹಾಯ್.
ನಿವಾಳ್ಸಿ ಇಲ್ಲ.
ಪ್ಲೀಸ್ ಹಾಯ್.
ಭಾಷೆ ಬರ್ತಿಲ್ಲ ಮಾರ್ರೆ.
ನೀ ಯಾವನ್ ಮಾರೆ ಇವ? ಏ ಎಲ್ಲ ಹಿಂಗಿನವ ಆಯ್ತು. ಅಲ್ಲ ರಜತ, ಎಂತೆಂಥ ಜನಗಳಿದ್ರು ಮಾರೆ, ಆಕ್ಸಿಡೆಂಟ್ ಆಗಿ ಬಿದ್ದು ಹೆಲ್ಪ್ ಮಾಡೋದು ಬಿಟ್ಟು ಸೆಲ್ಫಿ ತಕಂತ್ರಲ್ಲ ಮಾರೆ.
ಹೌದ್ ಮಾರೆ.
ಥು.
ಎಂತ ಕತಿ.
ಎಂಥ ಜನಗಳು ಮಾರೆ. ಬಾ, ನೀವೊಂದು ಹೆಲ್ಮೆಟ್ ಹಾಕೋ.